ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ. ಇನ್ನು ಇದು ಬಂದು ಶುಕ್ರವಾರದ್ದು, ಅಂದರೆ ಮಾಲೆ ಹಾಕಿದ್ದು ಎರಡನೇ ದಿನ. ಈ ರೀತಿ ಸಿಂಪಲಕ್ಕೆ ರಂಗೋಲಿ ಹಾಕ್ಕೊಂಡಿದ್ದೆ. ದಿನ ಈ ರೀತಿ ರಂಗೋಲಿ ಹಾಕ್ಕೊತಿದ್ದೀನಿ ಮನೆ ಮುಂದೆ. ಅಂತಂದರೆ ಯಾವಾಗೂ ಶುಕ್ರವಾರ ಮಂಗಳವಾರ ಈ ರೀತಿ ಸಗಣಿ ಪೌಡ್ರನ್ನ ಹಾಕಿಬಿಟ್ಟು ನೀರಲ್ಲಿ ಕಲಸಿ ರಂಗೋಲಿ ಹಾಕ್ಕೊತಿದ್ದೆ. ಬಟ್ ಇವಾಗ ಮಾಲೆ ಹಾಕಿರೋದ್ರಿಂದ ದಿನ ಇದೇ ರೀತಿಯೇ ಮಾಡ್ಕೊತಿದ್ದೀನಿ. ಇನ್ನು ನಿನ್ನೆ ಲೈಟಾಗಿ ಮಳೆ ಬಂದಿರೋದ್ರಿಂದ ಹೊಸ್ಲತ್ರ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಸ್ವಲ್ಪ ಹೋಗಿತ್ತು. ಅದಕ್ಕೆ ಇವತ್ತು ನೀಟಾಗೆಲ್ಲ ತೊಳೆದ್ಬಿಟ್ಟು ರಂಗೋಲಿನ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟು ಅರಿಶಿನ ಕುಂಕುಮ ಎಲ್ಲ ಈ ರೀತಿ ಇಟ್ಕೊತಾ ಇದ್ದೀನಿ. ನಿನ್ನೆನೂ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ, ಹೊಸ್ಲಿಗೆ ಇಟ್ಬಿಟ್ಟೆ. ಯಾವಾಗೂ ಪೂಜೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋದು. ಬಟ್ ಆದರೆ ಇವತ್ತು ಅದರಲ್ಲೂ ಶುಕ್ರವಾರ, ನಿನ್ನೆ ಮಳೆನೂ ಬಂದಿತ್ತು, ಒಂದು ಸ್ವಲ್ಪ ಸ್ವಲ್ಪ ಹೋಗಿತ್ತು, ನೋಡೋದಕ್ಕೆ ಏನೋ ಒಂಥರ ಇತ್ತು. ಶುಕ್ರವಾರದ್ದೊತ್ತು ಹೊಸ್ಲೆಲ್ಲ ಒಂದು ಸ್ವಲ್ಪ ಕಳೆಯಿಂದ ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ಒರೆಸ್ಬಿಟ್ಟು ಮತ್ತೆ ಫಸ್ಟಿಂದ ಎಲ್ಲ ನೀಟಾಗಿ ಇಟ್ಕೊತಾ ಇದ್ದೆ. ಇನ್ನು ಇಲ್ಲಿಟ್ಟಿರೋದು ಹೊಸ್ಲತ್ರ ಇಡೋ ದೀಪಗಳು, ಹಾಗೆ ತುಳಸಿ ಕಟ್ಟೆ ಹತ್ರ ಇಡೋ ದೀಪನೂ ಇಲ್ಲಿ ತೆಗೆದು ಇಟ್ಟಿದ್ದೆ. ಮಳೆ ಬರ್ತಿತ್ತು ಅಂತ ಹೇಳಿದ್ನಲ್ವ, ಇನ್ನು ಅದ್ರ ಒಳಗಡೆ ಇರೋ ಬತ್ತಿ ಎಲ್ಲನೂ ನೀರು ಹಾಕೋಗುತ್ತೆ ಅಂತ ಹೇಳಿ ಸೈಡ್ಗೆ ತೆಗೆದು ಇಟ್ಬಿಟ್ಟಿದ್ದೆ. ಈಗ ಎತ್ತಿಡಬೇಕು ಎಲ್ಲದಕ್ಕೂ ಎಣ್ಣೆ ಹಾಕಿಬಿಟ್ಟು. ಇನ್ನು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾದಮೇಲೆ ಸಿಂಪಲಕ್ಕೆ ರಂಗೋಲಿನೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊತಿದ್ದೀನಿ. ನಿನ್ನೆ ಹಾಕಿರಲಿಲ್ಲ, ಮಳೆ ಬರೋ ಥರ ಇತ್ತು. ಹಾಕಿದ್ರು ಎಲ್ಲ ತುಳ್ಕೊಂಡು ಒಳಗೆ ಬಂದುಬಿಡ್ತಾರೆ. ಅದರಲ್ಲೂ ಟೋನಿ ಬ್ರೂನೋ ಸಮೇತ ಮೈಗೆಲ್ಲ ಅಂಟಿಸ್ಕೊಂಡಿರ್ತಾರೆ. ಚಾಕ್ ಪೀಸಲ್ಲೇ ಹಾಕಿದ್ರೂ ಸ್ವಲ್ಪ ಏನಾದರೂ ಮಳೆ ಬಂತು ಅಂತಂದರೆ ಕಾಂಪೌಂಡಲ್ಲಿ ಕಾಂಪೌಂಡಲ್ಲೂ ಮಳೆ ಹನಿಗಳು ಬೀಳ್ತಿರುತ್ತೆ. ಇನ್ನು ಚಾಕ್ ಪೀಸಲ್ಲಿ ಹಾಕಿದ್ರು ಸ್ವಲ್ಪ ನೀರು ಬಿದ್ದರೂ ಸರಿ ಅವರೆಲ್ಲ ಅಂಟಿಸ್ಕೊಂಡು ತುಳ್ಕೊಂಡು ಬರ್ತಾರೆ ಅನ್ನೋ ಕಾರಣಕ್ಕಾಗಿ ನಿನ್ನೆ ಹಾಕಿರಲಿಲ್ಲ. ಇನ್ನು ಇವತ್ತೊಂದು ಲೈಟಾಗಿ ಬಿಸಿಲು ಬರೋ ಥರನೇ ಇದೆ ಅಂತ ಹೇಳಿಬಿಟ್ಟು ಇವತ್ತು ಹಾಕ್ಬಿಡ್ತಾ ಇದ್ದೀನಿ. ಇವತ್ತು ಪೂಜೆನೂ ಒಂದು ಸ್ವಲ್ಪ ಲೇಟ್ ಆಯಿತು ಅಂತ ಅನ್ನಲ್ವ, ಇದೆಲ್ಲ ಕ್ಲೀನ್ ಮಾಡೋ ಕೆಲಸ ಇದ್ದಿದ್ದಕ್ಕೆ ಕಾರಣಕ್ಕಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ನೆನ್ನೆಗಾದರೆ ಮೊನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ ಸಂಜೆ, ಅದಕ್ಕೆ ನಿನ್ನೆ ಬೆಳಗ್ಗೆ ಬೇಗನೆ ಪೂಜೆ ಕಂಪ್ಲೀಟ್ ಆಗೋಗ್ಬಿಡ್ತು. ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ರಿ. ಬಟ್ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಇನ್ನು ಕೆಲಸ ಇರಬೇಕಾದ್ರೆ ನಿಧಾನಕ್ಕಾದರೂ ಸರಿ ಮಾಡ್ಕೊಳ್ಳೋಣ. ಫಸ್ಟು ಸ್ವಾಮಿಗಳವ್ರ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡಲಿ, ಆಮೇಲಾದರೂ ಸರಿ ನಿಧಾನಕ್ಕೆ ಪೂಜೆ ಮಾಡೋಣ, ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಡ ಅಂತ ಹೇಳಿಬಿಟ್ಟು ಕ್ಲೀನಾಗಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಇನ್ನು ಈಗ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ರಸಾಯನ ಮಾಡೋಣ ಅಂತ ಅಂದ್ಕೊತಿದ್ದೆ. ಒಂದು ಸ್ವಲ್ಪ ಬೇಗನೂ ಆಗುತ್ತೆ, ದೇವ್ರಿಗೆ ಪ್ರಸಾದನೂ ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಮಾಡ್ತಿದ್ದೆ. ಇಲ್ಲಾಂದರೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಟೈಮ್ ತುಂಬ ಕಡಿಮೆ ಇತ್ತು, ಅಂದರೆ ಬಿಸಿಲು ಬಂದುಬಿಡುತ್ತೆ, ಬಿಸಿಲು ಬರೋದಕ್ಕೂ ಮುಂಚೆ ದೀಪಾರಾಧನೆ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಅವಲಕ್ಕಿ ಇದ್ದರೆ ಅದನ್ನು ನೆನೆಸ್ಬಿಟ್ಟು ಒಂದು ಸ್ವಲ್ಪ ಸಕ್ಕರೆ, ಇಲ್ಲಾಂತಂದರೆ ಬೆಲ್ಲ ಇದ್ದರೆ ಬೆಲ್ಲ, ಒಂದೆರಡು ಬಾಳೆಹಣ್ಣನ್ನು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊತಿದ್ದೀನಿ. ಬಾಳೆಹಣ್ಣು ನಿನ್ನೆ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೆ, ಆ ಬಾಳೆಹಣ್ಣನ್ನು ತೆಗೆದ್ಬಿಟ್ಟು ಇವತ್ತು ಬೇರೆ ಇಟ್ಟಿದ್ದೀನಿ. ಆ ಬಾಳೆಹಣ್ಣು ಇತ್ತಲ್ವ, ಇನ್ನು ಹಾಗೆ ತಗೊಂಡು ತಿನ್ನಿ ಅಂತಂದರೂ ಕಡಿಮೆ ತಿನ್ನೋದು ಫ್ರೂಟ್ಸ್ ಎಲ್ಲನೂ. ನಾನೇ ಕಟ್ ಮಾಡಿ ಕೊಟ್ರು ಕಡಿಮೆ ತಿಂತಾರೆ. ಈ ರೀತಿ ಪ್ರಸಾದಕ್ಕಾದರೂ ಮಾಡಿದ್ದೀನಿ ಅಂತಂದರೆ ಪ್ರಸಾದ ಆಗಿರೋದ್ರಿಂದ ತಿನ್ಕೊಂಡ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬಾಳೆಹಣ್ಣಿದ್ರೆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟಿದ್ದೀನಿ. ಇನ್ನು ಈಗ ನೋಡಿ ರಂಗೋಲಿನ ಬಿಡಿಸ್ಕೊಂಡ್ಬಿಡ್ತಾ ಇದ್ದೆ. ಸಿಂಪಲಕ್ಕೆ ಹಾಕ್ತಾ ಇದ್ದೀನಿ, ಎಲ್ಲ ತುಳಿದು ಬಿಡ್ತಾರೆ ಅಂತ ಹೇಳಿಬಿಟ್ಟು ತುಳಸಿ ಕಟ್ಟೆ ಹತ್ರ ಬೆಳಗ್ಗೆನೆ ರಂಗೋಲಿ ಹಾಕಿದ್ದೆ. ರಂಗೋಲಿ ಪುಡಿಯಲ್ಲಿ ಒಂದು ಸ್ವಲ್ಪ ರಂಗೋಲಿನ ಹಾಕಿಬಿಟ್ಟು ಲೈಟಾಗಿ ಕಲರ್ಸ್ ಹಾಕಿದ್ದೆ. ನನಗೆ ತುಳಸಿ ಕಟ್ಟೆ ಹತ್ರ ಹಾಕಿದ್ದೀನಲ್ವ, ಆ ರೀತಿ ಇಲ್ಲಿ ಹೊಸ್ಲತ್ರ ಹಾಕ್ಕೊಳ್ಳೋದಕ್ಕೆ ಇಷ್ಟ. ಆದರೆ ಐದು ನಿಮಿಷನೂ ಇರೋದಿಲ್ಲ, ಪೂಜೆ ಮಾಡೋವರೆಗೂ ಇರೋದಿಲ್ಲ ಅಂತ ಹೇಳಿಬಿಟ್ಟು ಹಾಕಿಲ್ಲ. ಹೊಸ್ಲತ್ರ ನೋಡಿದ್ರಲ್ವ, ಸಿಂಪಲಕ್ಕೆ ಆ ರೀತಿ ರಂಗೋಲಿ ಹಾಕ್ಕೊಂಡಿದ್ದೆ ಚಾಕ್ ಪೀಸಲ್ಲಿ. ಮೈನ್ ಡೋರ್ಗೆ ನಾನು ಈ ರೀತಿ ಅರಿಶಿನ ಕುಂಕುಮ ಇಟ್ಕೊಂಡು ದೇವ್ರ ಮನೆ ಹತ್ರನೂ ಅಷ್ಟೇ ಹೊಸ್ಲತ್ರ ಈ ರೀತಿ ರಂಗೋಲಿ ಹಾಕ್ಬಿಟ್ಟು ದೇವ್ರ ಮನೆಯಲ್ಲಿ ಈ ರೀತಿ ಸಿಂಪಲಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಡುಮುಡಿಗಳ ದಿನ ಸ್ವಲ್ಪ ಗ್ರ್ಯಾಂಡಾಗಿ ಹೂವು ಎಲ್ಲ ಜಾಸ್ತಿ ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಒಂದು ಸ್ವಲ್ಪ ಸಿಂಪಲಕ್ಕೆ ಪೂಜೆನ ಕಂಪ್ಲೀಟ್ ಮಾಡಿಕೊಂಡೆ ಈ ರೀತಿ. ಇನ್ನು ಪೂಜೆ ಎಲ್ಲ ಹಾಕೋದ್ರ ಒಳಗಡೆ ಆರು ಮುಕ್ಕಾಲು ಹಾಕೋಗ್ಬಿಟ್ಟಿತ್ತು ಟೈಮ್. ಇವತ್ತು ಬಿಸಿಲು ಬರೋ ಥರನೇ ಇರೋ ಕಾರಣಕ್ಕೆ ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಹೂವು ಎಲ್ಲ ತುಳಸಿ ಕಟ್ಟೆ ಹತ್ರ ಜಾಸ್ತಿನೇ ಇಟ್ಟಿದ್ದೆ. ಇನ್ನು ಮಳೆ ಬರುತ್ತೆ ಅಂತಂದರೆ ಹೂವು ಎಲ್ಲ ಕೆಳಗೆ ಬಿದ್ದೋಗ್ಬಿಟ್ಟು ಇರುತ್ತೆ, ಅದಕ್ಕಾಗಿ ಕಡಿಮೆ ಇಟ್ಕೊತೀನಿ. ಇನ್ನು ಮೈನ್ ಡೋರ್ಗು ನೋಡಿ ಈ ರೀತಿ ಇಟ್ಕೊತೀನಿ. ನಮ್ಮ ಮನೆ ದೇವರು ವೆಂಕಟೇಶ್ವರ ಆಗಿರೋದ್ರಿಂದ ಯಾವಾಗೂ ಅಷ್ಟೇ ಮೈನ್ ಡೋರ್ಗೆ ನಾನು ನಾಮನೇ ಇಟ್ಟಿರ್ತೀನಿ. ಮೂರು ನಾಮ ಈ ರೀತಿ ಅರ್ಶಿಣದಲ್ಲಿ ಮತ್ತು ಕುಂಕುಮ ಹಾಕ್ಬಿಟ್ಟು ಈ ರೀತಿ ನಾಮ ಇಟ್ಕೊಂಡು ಬೊಟ್ಟುಗಳು ಇಟ್ಕೊತೀನಿ. ಇನ್ನು ತುಳಸಿ ಕಟ್ಟೆ ಹತ್ರ ಈ ರೀತಿ ಮಾಡಿಕೊಂಡೆ. ಮನೆ ಹತ್ರಕ್ಕೆ ಹೂವು ತಗೊಂಬರ್ತಾರೆ. ಒಂದು ಅಮ್ಮ ದಿನ ಕೊಡೋದಕ್ಕೆ ಹೇಳಿದ್ದೀನಿ. ಅಮ್ಮ ಬರೋದು ಲೇಟ್ ಆಯಿತು. ಅಮ್ಮ ಬಂದ ಮೇಲೆ ಅಂದರೆ ಮನೆಯಲ್ಲಿರೋ ಹೂವನ ಇಟ್ಬಿಟ್ಟು ಬೇಗ ಪೂಜೆ ಆಗಬೇಕು ಅಂದರೆ ಕಂಪ್ಲೀಟ್ ಮಾಡ್ಕೊಂಡಿರ್ತೀನಿ. ಅಮ್ಮ ಬಂದಮೇಲೆ ಹೂವು ಕೊಡ್ತಾರಲ್ಲ, ಅದನ್ನು ಈ ರೀತಿ ದೇವ್ರಿಗೆ ಕಳಶಕ್ಕೆ ಎಲ್ಲ ಇಟ್ಬಿಟ್ಟು ಪೂಜೆನೂ ಕಂಪ್ಲೀಟ್ ಮಾಡಿಕೊಂಡೆ. ಇನ್ನು ಸಾಂಬ್ರಾಣಿ ಧೂಪ ಕಂಪಲ್ಸರಿ ಅಲ್ವಾ, ಅದನ್ನೇ ಹಾಕ್ತಿದ್ದೆ. ನನಗೆ ಈ ರೀತಿ ನೋಡೋದಕ್ಕಿಂತ ಬೆಳಕಲ್ಲಿ ಈ ದೀಪದ ಬೆಳಕಲ್ಲಿ ನೋಡೋದಕ್ಕೆ ತುಂಬಾ ಇಷ್ಟ. ಅಂದರೆ ಲೈಟ್ ಬೆಳಕಿಗಿಂತ ದೀಪದ ಬೆಳಕಲ್ಲಿ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ ದೇವ್ರನ್ನ. ದೇವ್ರ ಮನೆಯಲ್ಲೂ ಅಷ್ಟೇ. ಇನ್ನು ಲೈಟ್ ಆಫ್ ಮಾಡಬಾರ್ದಲ್ವ, ಆ ಕಾರಣಕ್ಕಾಗಿ ಯಾವಾಗೂ ಲೈಟ್ ಹಾಕೇ ಇಟ್ಟಿರ್ತೀನಿ. ಒಂದೆರಡು ನಿಮಿಷ ನನ್ನ ಖುಷಿಗೋಸ್ಕರ ಲೈಟ್ ಆಫ್ ಮಾಡಿಬಿಟ್ಟು ದೇವ್ರನ್ನ ಕಣ್ಣು ತುಂಬಿಸ್ಕೊಂಡ್ಬಿಟ್ಟು ಆಮೇಲೆ ಲೈಟ್ ಹಾಕ್ಬಿಡ್ತೀನಿ. ಇನ್ನು ಈಗ ಶುಕ್ರವಾರ ಹಾಕಿರೋದ್ರಿಂದ ನಾನು ಸ್ಟೌವ್ನ ಎಲ್ಲ ನೀಟಾಗಿ ತೊಳೆದು ಬಿಟ್ಟು, ಅಂದರೆ ನೀಟಾಗಿ ತೊಳೆದು ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹೂವು ಇಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊತಿದ್ದೆ. ಯಾವಾಗೂ ಫ್ರೀ ಇದ್ದರೆ ಈ ರೀತಿ ಮಾಡ್ಕೊತೀನಿ, ಬ್ಯುಸಿ ಇದ್ದರೆ ಒಂದೊಂದ್ಸಲಿ ಅಡುಗೆ ಹಾಗೆ ಮಾಡಿಬಿಡ್ತೀನಿ. ಸಂಜೆಗಾದರೂ ಸರಿ ಸ್ಟೌವ್ನ ತೊಳ್ಕೊಂಡು ಅರಿಶಿನ ಕುಂಕುಮ ಇಡ್ತೀನಿ. ಸ್ಟೌವ್ಗೂ ಅಷ್ಟೇ, ಮತ್ತು ಉರುಳು ಇದೆ ಮನೆಯಲ್ಲಿ, ಉರುಳಿಗೂ ಅಷ್ಟೇ ನನಗೆ ಇಷ್ಟ ಆಗುತ್ತೆ. ಅದಕ್ಕಾಗಿ ಟೈಮ್ ಒಂದು ಸ್ವಲ್ಪ ಕಡಿಮೆ ಇತ್ತು ಅಂತಂದರೆ ಬೆಳಗ್ಗೆ ಹಾಗೆ ಮಾಡಿಬಿಡ್ತೀನಿ ಪೂಜೆ. ಸಂಜೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಇಟ್ಕೊಂಡು ಪೂಜೆ ಮಾಡ್ಕೊತೀನಿ. ಇಲ್ಲ ಟೈಮ್ ಇತ್ತು ಅಂತಂದರೆ ಬೆಳಗ್ಗೆನೇ ಎಲ್ಲ ಕಂಪ್ಲೀಟ್ ಮಾಡ್ಕೊತೀನಿ. ಇನ್ನು ಸ್ಟವ್ ಎಲ್ಲ ತೊಳೆದಿದ್ದು ಆದಮೇಲೆ ಪಾತ್ರೆಗಳನ್ನು ತೊಳೆದು ಬಿಡ್ತಾ ಇದ್ದೀನಿ. ಆಮೇಲೆ ಸ್ಟವ್ಗೆ ಉರುಳಿಗೆ ಅರಿಶಿನ ಕುಂಕುಮ ಇಡೋಣ ಅಂತ ಹೇಳಿಬಿಟ್ಟು, ಇಲ್ಲಾಂದರೆ ಎಲ್ಲ ನೀರು ಹಾಕುತ್ತೆ ಅಲ್ವಾ, ನೀರು ಎಗರ್ತಾ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಇನ್ನು ಪಾತ್ರೆ ತೊಳೆದಿದ್ದು ಎಲ್ಲ ಆಯಿತು. ಎಷ್ಟೊಂದು ಪಾತ್ರೆ ಬಿದ್ದಿತ್ತು, ಎಲ್ಲ ತೊಳೆದಿದ್ದು ಆದಮೇಲೆ ಸ್ಟವ್ಗೆ ಈ ರೀತಿ ಇಟ್ಕೊಂಡು ಚಿಕ್ಕದು ಕುಟ್ಟೋದಿತ್ತು, ಅದಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇನ್ನು ಉರುಳಿಗೆ ಸಮೇತ ಈ ರೀತಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ತುಂಬ ಕಳೆಯಿಂದ ತುಂಬ ಚೆನ್ನಾಗಿ ಕಾಣ್ತಿರುತ್ತೆ ಯಾವಾಗೂ ಈ ರೀತಿ ಇದ್ದರೆ, ಅರಿಶಿನ ಕುಂಕುಮ ಬೊಟ್ಟುಗಳಿಂದ ಇದ್ದರೆ ಅಡುಗೆ ಮನೆಯಲ್ಲಾಗಲಿ ದೇವ್ರ ಮನೆಯಲ್ಲಾಗಲಿ ನೋಡೋದಕ್ಕೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಅದಕ್ಕಾಗಿ ಈ ರೀತಿ ಮಾಡ್ಕೊತೀನಿ. ಇದು ಇದೊಂದು ತಗೊಂಡಿದ್ದೆ ನಾನು ಕುಟ್ಟೋದಿಕ್ಕೆ ಅಂತ ಹೇಳಿ, ಈ ಬೆಳ್ಳುಳ್ಳಿ ಆಗಲಿ ಜೀರಿಗೆ ಮೆಣಸು ಇದೆಲ್ಲ ಕುಟ್ಟೋದಿಕ್ಕೆ ಅಂತ. ಅದಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟೆ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಚಿಕ್ಕದಾಗಿ ಅಂತ ಹೇಳಿಬಿಟ್ಟು. ಇನ್ನು ಚಾಕ್ ಪೀಸಲ್ಲಿ ಸ್ಟವ್ ಹತ್ರ ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಂಡ್ಬಿಡ್ತಿದ್ದೆ. ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗೂ ಇರುತ್ತೆ, ಪಾಸಿಟಿವ್ ವೈಬ್ಸ್ ಜಾಸ್ತಿ ಇರುತ್ತೆ. ಮನೆಯಲ್ಲಿ ಏನಾದರೂ ಜಗಳಗಳು ಅದು ಇವೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಮನೆಯೆಲ್ಲ ಕಳೆಕಳೆಯಾಗಿರುತ್ತಲ್ವ, ಅದಕ್ಕೆ ಲಕ್ಷ್ಮಿಗೂ ಅಷ್ಟೇ, ಲಕ್ಷ್ಮೀ ದೇವಿಗೆ ಈ ರೀತಿ ಮನೆಯಲ್ಲಿ ಇದ್ದರೆ ತುಂಬಾ ಇಷ್ಟ ಅಂತೆ. ದೇವ್ರದ್ದು ಆಶೀರ್ವಾದನೂ ನಮ್ಮ ಮೇಲಿರುತ್ತೆ. ಅದಕ್ಕಾಗಿ ಟೈಮ್ ಇದ್ದರೂ ಸರಿ ಇಲ್ಲ ಅಂದರೂ ಸರಿ ಒಂದು ಸ್ವಲ್ಪ ಟೈಮ್ ತಗೊಂಡು ನಾವೇ ಈ ರೀತಿ ಎಲ್ಲ ಮಾಡಿಕೊಂಡ್ರೆ, ದಿನ ಇಲ್ಲ ಅಂತಂದರೂ ವಾರದಲ್ಲಿ ಒಂದು ಎರಡು ಸಲ ಈ ರೀತಿ ಮಾಡ್ಕೊಂಡಿದ್ದೀರಿ ಅಂತಂದರೆ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇನ್ನು ಸ್ಟವ್ ಎಲ್ಲ ತೊಳೆದಿದ್ದಾದಮೇಲೆ ಯಾವಾಗೂ ನನಗೆ ಹಾಲು ಫಸ್ಟು ಹಾಲು ಕುದಿಸ್ಕೊಂಡ್ಬಿಟ್ಟೆ ಅಭ್ಯಾಸ, ಹಾಗೆ ಟೀ ಮಾಡ್ಕೊಂಡ್ಬಿಡ್ತಿದ್ದೆ. ಬೆಳಗ್ಗೆನೇ ಎದ್ದಿರೋದಲ್ವ, ಒಂದು ಗ್ಲಾಸ್ ಟೀ ಕುಡಿದು ಬಿಡೋಣ ಅಂತ ಹೇಳಿಬಿಟ್ಟು ಟೀ ಮಾಡ್ಕೊಂಡ್ಬಿಡ್ತಿದ್ದೀನಿ. ನೋಡಿ ಅಡುಗೆ ಮನೆ ಈಗ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿಬಿಟ್ಟು. ಇನ್ನು ಟೀ ಮಾಡಿ ಕುಡ್ದಿದ್ದು ಆದಮೇಲೆ ಇನ್ನು ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟು ಆಗಿದೆ. ಇನ್ನು ನನ್ನ ಮಗ ಸ್ವಾಮಿಗಳವರು ಬ್ರೇಕ್ಫಾಸ್ಟ್ ತಿನ್ನೋದಿಲ್ವಲ್ಲ, ಅದಕ್ಕೆ ಅವ್ರಿಗೆ ಏನಾದರೂ ಅಡುಗೆ ಮಾಡಿಬಿಡ್ಬೇಕು. ಅದಕ್ಕೂ ಮುಂಚೆ ಒಂದು ಗ್ಲಾಸ್ ಟೀ ಕುಡಿದು ಬಿಡೋಣ ಅಂತ ಹೇಳಿ ಕುಡಿತಾ ಇದ್ದೀನಿ. ಇವತ್ತು ಪೂಜೆ ಆಗೋದ್ರೊಳಗಡೆ ತುಂಬಾ ಲೇಟ್ ಆಗೋಗ್ಬಿಡ್ತು. ನಾಳೆ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೆ. ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಡೋ ಕೆಲಸ ಇಲ್ಲ ಅಂತಂದರೆ ಬೇಗನೆ ಪೂಜೆ ಆಗೋಗುತ್ತೆ. ಹಿಂದಿನ ದಿವಸನೇ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಪೂಜೆ ಮಾಡಿದ ದಿನನೇ ಈ ಕೆಲಸನೂ ಮಾಡ್ಕೊಬೇಕು ಅಂದರೆ ಮಾತ್ರ ತುಂಬ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅದರಲ್ಲೂ ದೇವ್ರ ಮನೆ ಕೆಲಸಕ್ಕೆ ಅಂತ ಹಿಡ್ದಿದ್ದೀರಿ ಅಂತಂದರೆ ಟೈಮ್ ಎಷ್ಟಾಗುತ್ತೆ ಅನ್ನೋದು ನೋಡ್ಕೊಳ್ಳೋದಿಲ್ಲ, ಮಾಡ್ಕೊಂಡು ಹೋಗ್ತಿರ್ತೀರಿ.
ಇನ್ನು ಅಡುಗೆ ಮಾಡ್ತಿದ್ದೆ. ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಆಲೂಗಡ್ಡೆ ಕ್ಯಾರೆಟ್ ಹಾಕಿಬಿಟ್ಟು ಪಲ್ಯ ಮಾಡ್ತಿದ್ದೆ. ತುಂಬ ಚೆನ್ನಾಗಿರುತ್ತೆ, ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಮಾಡೋದು ಅಂತ. ಹಾಗೆ ಅದೇ ತರಕಾರಿಗಳನ್ನೇ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಈಗ ನೋಡಿ, ಅಡುಗೆ ಮಾಡೋದಕ್ಕೂ ಮುಂಚೆ ಸ್ಟವ್ ಇಷ್ಟೊಂದು ಕ್ಲೀನಾಗಿ ಇತ್ತು ಅಂತಂದರೆ ಎಷ್ಟು ಚಂದ ಅಂತ ಅನಿಸುತ್ತೋ ಮನಸ್ಸಿಗೆ. ಅಡುಗೆನೂ ಅಷ್ಟೇ ನನಗೆ ಬೇಗ ಬೇಗ ಆಗೋಗುತ್ತೆ ಅಂತ ಅನ್ನಿಸ್ತಿರುತ್ತೆ. ಅಡುಗೆ ಮನೆ ಕ್ಲೀನಾಗಿತ್ತು ಅಂತಂದರೆ ಸಾಕು, ನಾನು ಫಾಸ್ಟಾಗಿ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಎಲ್ಲ ಆದಮೇಲೆ ಮತ್ತೆ ಪಾತ್ರೆಗಳು ಬೀಳೋದು ಅದು ಕಾಮನ್ನೇ. ಇನ್ನು ಆ ಪಾತ್ರೆಗಳನ್ನ ತೊಳೆದು ಇಟ್ಬಿಟ್ಟಿದ್ದೀನಿ ಅಂತಂದರೆ ಸಂಜೆವರೆಗೂ ಯಾವ ಕೆಲಸನೂ ಇರೋದಿಲ್ಲ. ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಇವಾಗ ಪೂಜೆ ಇದ್ದಿದ್ದ ಕಾರಣಕ್ಕಾಗಿ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಷ್ಟೇ, ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಯಾವಾಗೂ ಬೇಗನೆ ಕೆಲಸಗಳು ಆಗೋಗುತ್ತೆ. ಇನ್ನು ತರಕಾರಿ ಸಾರಿಗೆ ಅಂತ ಹೇಳಿಬಿಟ್ಟು ಇಟ್ಬಿಡ್ತಿದ್ದೆ. ಅಮ್ಮ ಒಂದು ಸ್ವಲ್ಪ ಕೆಲಸ ಇದೆ ಅಂತ ನಿನ್ನೆ ಹೋಗಿದ್ರು ಊರಿಗೆ, ಇವತ್ತು ಬರ್ತೀನಿ ಅಂತ ಅಂದರು, ಬರ್ತಿದ್ದಾರೆ ಆಲ್ರೆಡಿ. ಅದಕ್ಕೂ ಮುಂಚೆ ನಾವು ಅಡುಗೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಮಾಡ್ಕೊಂಡ್ಬಿಡ್ತಿದ್ದೆ. ಇನ್ನು ಪಲ್ಯಕ್ಕೆ ನಾನು ಆ ಕಡೆ ಕುಕ್ಕರಲ್ಲಿ ಸಾರಿಗೆ ಇಟ್ಬಿಟ್ಟಿದ್ದೀನಿ, ವಿಸಿಲ್ ಬಂದುಬಿಡುತ್ತೆ. ಇನ್ನು ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಂಡಿದ್ರಲ್ವ ಆಲೂಗಡ್ಡೆ ಮತ್ತು ಕ್ಯಾರೆಟು ಅದನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಉಪ್ಪು, ಅರಿಶಿನದ ಪುಡಿ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ನೋಡಿಕೊಂಡು ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ನೀಟಾಗಿ ಕಲಸ್ಕೊಂಬಿಡ್ಬೇಕು. ಕಲಸಿದ್ದು ಆದಮೇಲೆ ಅದೇ ಎಣ್ಣೆದಲ್ಲೇ ಒಂದು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಎಣ್ಣೆ ಒಂಚೂರು ಜಾಸ್ತಿ, ತೀರಾ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಇದೆಲ್ಲ ಬೇಯೋ ಅಷ್ಟು ಎಣ್ಣೆನ ಹಾಕ್ಕೊಬೇಕು ನಾವು. ಎಣ್ಣೆದಲ್ಲೇ ನೋಡಿ ಈ ರೀತಿ ಬೆಂದೋಗಿದೆ. ಇವಾಗ ಒಂಚೂರು ಒಂದು ಟೀ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಐದು ನಿಮಿಷ ಕುದಿಯೋದಕ್ಕೆ ಬಿಟ್ಟಿದ್ದೀರಿ ಅಂತಂದರೆ ನಮಗೆ ಪಲ್ಯ ರೆಡಿ ಆಗೋಗುತ್ತೆ. ನಿಮಗೆ ಬೇಕು ಅಂತಂದರೆ ತೆಂಗಿನಕಾಯಿನ ತುರ್ಕೊಂಡು ಹಾಕ್ಕೊಬೋದು, ಇಲ್ಲ ಅಂತಂದರೆ ಕಡಲೆ ಬೀಜದ್ದು ಪೌಡ್ರ್ ಸಮೇತ ಹಾಕ್ಕೊಬೋದು. ಆದರೆ ನಾನು ಅವೆಲ್ಲ ಏನೂ ಯೂಸ್ ಮಾಡಿಲ್ಲ. ಸಿಂಪಲ್ಲಕ್ಕೆ ಪಲ್ಯನ ಈ ರೀತಿ ರೆಡಿ ಮಾಡಿಕೊಂಡು ಹಾಗೆ ಚಪಾತಿ ಒಂದೆರಡು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನದ ಹೊತ್ತು ರೈಸ್ ಏನಾದರೂ ಮಾಡಿದ್ದೀನಿ ಅಂತಂದರೆ ಚಪಾತಿ ಒಂದಿರಬೇಕು. ಮುದ್ದೆ ಮಾಡ್ಕೊಂಡಿದ್ದೀರಿ ಅಂತಂದರೆ ಚಪಾತಿ ಏನು ತಿನ್ನೋದಕ್ಕೆ ಹೋಗೋದಿಲ್ಲ. ಇಲ್ಲ ಅಂತಂದರೆ ಒಂದೆರಡು ಚಪಾತಿ ಮಾಡಿ ಇಡ್ತೀನಿ. ದಿನ ಅಂತ ಇಲ್ಲ, ನನಗೆ ಫ್ರೀ ಇದ್ದಾಗ ಮಾಡ್ತೀನಿ, ಇಲ್ಲ ಅಂತಂದರೆ ಯಾವುದಿದ್ರೆ ಅದರಲ್ಲಿ ಅಡ್ಜಸ್ಟ್ ಆಗ್ತಾರೆ. ಇನ್ನು ಇವತ್ತು ಟೈಮ್ ಇತ್ತು, ಪಲ್ಯ ಬೇರೆ ಮಾಡಿದ್ದೀನಲ್ವ, ಈ ಪಲ್ಯಕ್ಕೆ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಎಲ್ರಿಗೂ ಒಂದೊಂದು ಚಪಾತಿ ಒಂದು ಸ್ವಲ್ಪ ಸ್ವಲ್ಪ ರೈಸ್ ಥರ ಮಾಡ್ಕೊಂಬಿಡ್ತಿದ್ದೀರಿ. ಇನ್ನು ಮಾಡಿದ ಎಲ್ಲ ಅಡುಗೆ ಆದಮೇಲೆ ಕುಕ್ಕರಲ್ಲಿರೋ ಅನ್ನ ಆಗಲಿ ಕು ಮತ್ತು ಬೇರೆ ಕುಕ್ಕರಲ್ಲಿ ಸಾರು ಮಾಡಿದ್ನಲ್ವ ಅದೆಲ್ಲನೂ ಬೇರೆ ಪಾತ್ರೆಗಳಿಗೆಲ್ಲ ನೀಟಾಗಿ ಶಿಫ್ಟ್ ಮಾಡಿಬಿಟ್ಟೆ. ಅಂದರೆ ಬಗ್ಸಿ ಇಟ್ಬಿಟ್ಟಿದ್ದೀನಿ. ತೆಗೆದು ಇಟ್ಟಿದ್ದು ಆದಮೇಲೆ ನೋಡಿ, ಸಾರು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟೆ. ಈ ಪಾತ್ರೆಗೆ ಹಾಕಿ ಇಟ್ಬಿಟ್ಟು ಟೋನಿಗೆ ಮಾಡಿರೋ ಅನ್ನ ಮತ್ತು ನಮಗೆ ಮಾಡ್ಕೊಂಡಿರೋ ಅನ್ನ ಬೇರೆ ಪಾತ್ರೆಗಳಿಗೆ ಶಿಫ್ಟ್ ಮಾಡಿ ಆ ಪಾತ್ರೆಗಳನ್ನೆಲ್ಲ ಉಜ್ಜೋದಕ್ಕೆ ಹಾಕ್ಬಿಟ್ಟೆ. ಅದೆಲ್ಲ ತೊಳೆದು ಇಟ್ಬಿಟ್ರೆ ಒಂದು ಸ್ವಲ್ಪ ಕ್ಲೀನ್ ಇರುತ್ತಲ್ವ. ಇನ್ನು ಬೆಳಗ್ಗೆ ತೊಳೆದಿರೋ ಪಾತ್ರೆಗಳಿಗೆ ಜೋಡಿಸಿಲ್ಲ, ಅದರಲ್ಲೇ ಈ ಪಾತ್ರೆಗಳೆಲ್ಲ ಬಿದ್ದಿತ್ತು. ಈ ಪಾತ್ರೆಗಳನ್ನೂ ಎಲ್ಲ ತೊಳೆದು ಇಟ್ಬಿಟ್ರೆ ಶಿಂಕ್ ಒಂದು ಸ್ವಲ್ಪ ಕ್ಲೀನ್ ಇರುತ್ತೆ. ಇನ್ನು ನನ್ನ ಮಗ ಸ್ವಾಮಿಗಳು ಬೋಂಡ ಬೇಕು ಅಂತ ಕೇಳಿದ್ರು. ಯಾವಾಗೂ ಆಯಿಲ್ ಫುಡ್ಡು ಕೇಳೋದಕ್ಕೆ ಹೋಗೋದಿಲ್ಲ, ಯಾಕೋ ಇವತ್ತು ಕೇಳಿದ್ರು. ಇನ್ನು ಮಧ್ಯಾಹ್ನನೇ ಅವರು ಹೊಟ್ಟೆ ತುಂಬ ಊಟ ಮಾಡೋದು, ಇನ್ನು ರಾತ್ರಿಗೆ ಬೆಳಗ್ಗೆ ಹೊತ್ತು ಒಂದೊತ್ತಿರ್ತಾರೆ. ರಾತ್ರಿಗೆ ಏನಾದರೂ ರೊಟ್ಟಿನೋ ಚಪಾತಿನೋ ಹಲ್ವಾ ಅಂತ ಹೇಳಿಬಿಟ್ಟು ಅವ್ರು ಕೇಳಿದ್ರು ಅಂತ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೆ. ಯಾಕಂದರೆ ಹನ್ನೆರಡೂವರೆ ಆಗೋಯ್ತು, ಒಂದು ಗಂಟೆಗಾದರೂ ಅವರು ಊಟ ಮಾಡಲಿ ಅಂತ ಹೇಳಿಬಿಟ್ಟು ಬೋಂಡ ಸಮೇತ ನೋಡಿ ಈ ರೀತಿ ಸುಟ್ಕೊಂಡ್ಬಿಟ್ಟೆ. ಅದರಲ್ಲೂ ನಮ್ಮ ಮನಿಕಾಗೆ ಈ ಬೋಂಡ ಅಂದರೆ ಇಷ್ಟ, ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಬೋಂಡ ಮಾಡಿದೆ. ಇನ್ನು ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಏನು ಅಂತ ತೋರಿಸ್ತಾ ಇದ್ದೆ. ಚಪಾತಿ ಮಾಡ್ಕೊಂಡಿದ್ದೀನಿ, ಎಲ್ರಿಗೂ ಒಂದೊಂದೇ, ಜಾಸ್ತಿ ಏನಿಲ್ಲ. ಯಾಕಂದರೆ ಆ ಚಪಾತಿ ಜೊತೆಗೆ ಸ್ವಲ್ಪ ರೈಸ್ ತಗೊಂಡು ತಿಂತಾರೆ, ಅದಕ್ಕಾಗಿ. ಮತ್ತು ಬಿಸಿ ಬಿಸಿಯಾಗಿ ರೈಸು ಮತ್ತು ಟೋನಿಗೆ ಮಾಡಿರೋ ಅನ್ನನೂ ತೋರಿಸ್ಬಿಟ್ಟೆ ನಾನು, ನೋಡ್ತೀರಾ. ಹಾಗೆ ಪಲ್ಯ ಮತ್ತು ಬಿಸಿಯಾಗಿ ಬೋಂಡ. ಇನ್ನು ನಮ್ಮ ಸ್ವಾಮಿಗಳಿಗೆ ನೋಡಿ ಅನ್ನ, ಸಾರು, ಚಪಾತಿ, ಪಲ್ಯ ಮತ್ತು ಬೋಂಡನೂ ಹಾಕಿದ್ದೀನಿ. ಅವ್ರದ್ದು ಊಟನೂ ಕಂಪ್ಲೀಟ್ ಆಯಿತು. ಇದು ಬಂದು ಸಂಜೆ ನಮ್ಮ ಮನಿಕಾಗೆ ಇದ್ದಕ್ಕಿದ್ದಂಗೆ ಜ್ವರ ಬಂದಿತ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಿದ್ರಿ, ಇಂಜೆಕ್ಷನ್ ಹಾಕ್ತಾರೆ ಅಂತ ಅವಳ ಮುಖ ಸಪ್ಪಗಾಗೋಗಿತ್ತು. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.